ಎಲ್ಲರಿಗೂ ನಮಸ್ಕಾರ, welcome back to my channel. ಇದು ಸಂಡೇದು ವಿಡಿಯೋ ಆಗಿರುತ್ತೆ. ನನ್ನ ಒಂದು ಜೀವನ ಶೈಲಿಯಲ್ಲಿ ಹೊಸದಾಗಿರುವಂತಹ ಜೀವನ ಶೈಲಿಯನ್ನು ಶುರು ಮಾಡಿಕೊಳ್ಬೇಕು. ಜೊತೆಗೆ ಕೆಲವೊಂದಿಷ್ಟು ಪ್ಲ್ಯಾನನ್ನು ಕೂಡ ರೆಡಿ ಮಾಡ್ಕೊಂಡಿದ್ದೀನಿ, ಅದನ್ನು ಕೂಡ ಎಕ್ಸಿಕ್ಯೂಟ್ ಮಾಡಬೇಕು ಅಂತ ಒಂದು ಸ್ವಲ್ಪನೇ ಬೇಗನೆ ಎದ್ಬಿಟ್ಟಿದ್ದೆ. ಯೂಶ್ವಲಿ ಇವಾಗ ರಾಘವನಿಗೆ ಸ್ಕೂಲೆಲ್ಲ ರಜಾ ಅಲ್ವಾ, ಯೂಶ್ವಲಿ 6 ಗಂಟೆಗೆಲ್ಲ ಎದ್ದೇಳ್ತಾ ಇದ್ದೆ. ಇವತ್ತಿಂದ 5 ಗಂಟೆಗೆ ಎದ್ಬಿಟ್ಟಿದ್ದೀನಿ. ಇನ್ನು ನೆಕ್ಸ್ಟ್ ಇದೇ ನನ್ನ ಒಂದು ರುಟೀನನ್ನು ಸ್ಟಾರ್ಟ್ ಮಾಡಬೇಕು ಅಂತ ಅಂದ್ಕೊಂಡಿದ್ದೀನಿ. ಬೆಳಿಗ್ಗೆ ಬೇಗ ಎದ್ಬಿಟ್ಟು ನಂದು ದಿನನಿತ್ಯದ ಬ್ರಷ್ ಮಾಡೋದು ಅದನ್ನೆಲ್ಲ ಮುಗಿಸ್ಕೊಂಡು, ಜೊತೆಗೆ ನಮ್ಮದು ನಾನು ಆಲ್ರೆಡಿ ಹಳೆ ವೀಡಿಯೋದಲ್ಲೆಲ್ಲ ನಿಮ್ಮ ಜೊತೆ ಶೇರ್ ಮಾಡ್ಕೊಂಡಿದ್ದೀನಿ. ನಾವು ಅನ್ನ ಇಟ್ಕೊಳ್ಳೋದಕ್ಕೆ ಜೊತೆಗೆ ಬಿಸಿನೀರು ಕಾಯಿಸೋದಕ್ಕಿಂತ ಸೌದೆ ಒಲೆಯನ್ನು ಉಪಯೋಗಿಸ್ಕೊಳ್ತೀವಿ. ಜೊತೆಗೆ ಸ್ನಾನ ಮಾಡೋದಕ್ಕಿಂತ ಹಂಡೆಯ ನೀರನ್ನು ಕೂಡ ಬಿಸಿ ಮಾಡಿಕೊಂಡು ಹಂಡೆ ನೀರಲ್ಲಿ ಸ್ನಾನ ಮಾಡ್ಕೋತೀವಿ. ಸೊ ಅದೆರಡಕ್ಕೆ ನಾನು ಒಳಗಡೆ ಒಂದು ಒಲೆ ಇದೆ, ಹೊರಗಡೆ ಇನ್ನೊಂದು ಬಿಸಿನೀರನ್ನು ಕಾಯಿಸೋದಕ್ಕೆ ಅಂದರೆ ಸ್ನಾನ ಮಾಡುವ ಹಂಡೆ ಇದೆ. ಅದಕ್ಕೆ ಎಲ್ಲ ನಾನು ಬೆಂಕಿ ಎಲ್ಲ ಮಾಡಿಬಿಟ್ಟು ನೆಕ್ಸ್ಟ್ ಇಲ್ಲಿ ನಾನು ಈ ಕಿಚನ್ಗೆ ಬಂದುಬಿಟ್ಟು ಒಂದು ಸ್ಟೀಲ್ ಗ್ಲಾಸ್ನಷ್ಟು ನೀರನ್ನು ತಗೊಂಡು ಉಗುರು ಬೆಚ್ಚಗೆ ಮಾಡಿಕೊಂಡು ಇದನ್ನು ಖಾಲಿ ಹೊಟ್ಟೆಗೆ ನಾನು ಡೈಲಿ ನೀರು ತಗೊಳ್ತೀನಿ. ಅದರ ಜೊತೆಗೆ ನೆನ್ನೆನೆ ನೆನೆಸಿಟ್ಟಿರುವಂತಹ ಬಾದಾಮಿಯನ್ನು ಕೂಡ ಅದರ ಸಿಪ್ಪೆಯನ್ನು ತೆಗೆದು ಹಾಗೆ ತಿಂದ್ಕೊಂಡು ಒಂದು ಸ್ವಲ್ಪ ಹೊತ್ತು ಟೈಮ್ ಸ್ಪೆಂಡ್ ಮಾಡ್ತೀನಿ. ಜೊತೆಗೆ ಇವತ್ತೇನೇನು ಮಾಡಬೇಕು ಅಂತ ಒಂದು ಸ್ವಲ್ಪ ಪ್ಲ್ಯಾನ್ ಮಾಡ್ಕೊಂಡಿರೋದನ್ನು ರಿಕಾಲ್ ಮಾಡಿಕೊಂಡು ನನ್ನ ಕೆಲಸವನ್ನು ಮುಂದುವರಿಸ್ತೀನಿ. ಫಸ್ಟ್ ನಾನಿಲ್ಲಿ ಇವತ್ತು ಮಧ್ಯಾಹ್ನಕ್ಕೆ ಪ್ಲೇನ್ ಆಗಿರುವಂತಹ ದಾಲ್ ಸಾರು ಮಾಡ್ಕೊಳ್ಳೋಣ ಅಂತ ಅಂದ್ಕೊಂಡಿದ್ದೀನಿ. ಅದಕ್ಕೋಸ್ಕರ ದಾಲನ್ನು ಕೂಡ ತೊಳೆದು ಒಂದು ಕುಕ್ಕರಲ್ಲಿ ಬೇಯೋದಕ್ಕೆ ಇಟ್ಕೊಂಡಿದ್ದೀನಿ. ಜೊತೆಗೆ ಬೆಳಿಗ್ಗೆಯ ಬ್ರೇಕ್ಫಾಸ್ಟ್ ಕೂಡ ರೆಡಿ ಮಾಡ್ಕೊಳ್ತಾ ಇದ್ದೇನೆ. ಇವತ್ತು ಬ್ರೇಕ್ಫಾಸ್ಟ್ಗೆ ರೆಡಿಮೇಡ್ ಅಕ್ಕಿ ಹಿಟ್ಟು ಬರುತ್ತಲ್ವಾ, ಅದರಿಂದ ರೊಟ್ಟಿ ಮಾಡ್ಕೊಳ್ಳೋಣ ಅಂತ ಅಂದ್ಕೊಂಡಿದ್ದೀನಿ. ರೊಟ್ಟಿಗಿಂತ ನಾನಿಲ್ಲಿ ಸಣ್ಣದಾಗಿ ಈರುಳ್ಳಿಯನ್ನು ಹೆಚ್ಚಿಟ್ಕೊಂಡಿದ್ದೀನಿ. ಜೊತೆಗೆ ಕ್ಯಾರೆಟ್, ಕೊತ್ತಂಬರಿ ಸೊಪ್ಪು ಮತ್ತು ಕರಿಬೇವು ಕೂಡ ಸೇರಿಸ್ಕೊಳ್ತಾ ಇದ್ದೇನೆ. ಬೇಕಿದ್ರೆ ಇದಕ್ಕೆ ಶುಂಠಿ ಮತ್ತು ಹಸಿಮೆಣಸು ಕೂಡ ಸೇರಿಸ್ಕೊಳ್ಬೋದು. ಬಟ್ ನಾನು ಖಾರ ಆಗುತ್ತೆ, ಬಾಯಿಗೆ ಖಾರ ಖಾರ ಸಿಗೋದು ಬೇಡ ಅಂತ ಅದೆರಡನ್ನ ಸೇರಿಸ್ಕೊಳ್ತಾ ಇಲ್ಲ. ಜೊತೆಗೆ ರುಚಿಗೆ ತಕ್ಕಷ್ಟು ಉಪ್ಪನ್ನ ಕೂಡ ಸೇರಿಸ್ಕೊಂಡು ಡ್ರೈ ಆಗಿ ಇದನ್ನ ಒಂದು ಸ್ಪೂನಿನ ಸಹಾಯದಿಂದ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ತಾ ಇದ್ದೇನೆ. ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡಾದ್ಮೇಲೆ ಉಗುರು ಬೆಚ್ಚಗಿನ ನೀರು ಸೇರಿಸ್ಕೊಂಡು ಕೈಯಿಂದ ಇದನ್ನ ಹಿಟ್ಟನ್ನ ಚೆನ್ನಾಗಿ ನಾದ್ಕೊಳ್ತಾ ಇದ್ದೇನೆ. ಲಾಸ್ಟಿಗೆ ಎಲ್ಲ ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡಾದ್ಮೇಲೆ ಮೇಲಿಂದ 2 ಸ್ಪೂನ್ನಷ್ಟು ತೆಂಗಿನ ಎಣ್ಣೆಯನ್ನ ಕೂಡ ಸೇರಿಸ್ಕೊಂಡು ಒಂದು ಲಿಡ್ಡನ್ನು ಕ್ಲೋಸ್ ಮಾಡಿ ಸೈಡಲ್ಲಿ ಎತ್ತಿಟ್ಟಿರ್ತೀನಿ. ನೆಕ್ಸ್ಟ್ ನಾನಿಲ್ಲಿ ಕಾಫಿ, ಟೀ, ಮಾಲ್ಟು ಅಂತ ರೆಡಿ ಮಾಡ್ಕೊಳ್ತಾ ಇದ್ದೇನೆ. ಅಪ್ಪನಿಗೆ ಟೀ, ನನಗೆ ಕಾಫಿ, ಜೊತೆಗೆ ಅಮ್ಮನಿಗೆ ಮಾಲ್ಟು. ಅಮ್ಮ ಬೆಳಿಗ್ಗೆ ಮಾಲ್ಟ್ ಕುಡಿತಾರೆ 10 ಗಂಟೆಗೆ, ಮತ್ತು ಸಂಜೆ ಬಿ ಪ್ರೋಟೀನ್ ಕುಡಿತಾರೆ. ಇದು ನಾನು ನನ್ನ ಲಾಸ್ಟ್ ವೀಡಿಯೋದಲ್ಲಿ ಕೂಡ ನಿಮ್ಮ ಜೊತೆ ಶೇರ್ ಮಾಡಿದ್ದೆ.
ನಾನಿಲ್ಲಿ ಹಿಟ್ಟು ರೆಡಿ ಮಾಡ್ಕೊಳ್ಳೋದಕ್ಕಿಂತ ಮುಂಚೆನೇ ಹಾಲು ಕೂಡ ಕಾಯಿಸೋಕೆ ಇಟ್ಟಿದ್ದೀನಿ, ಅದು ಕೂಡ ಕಾದಾಗಿತ್ತು. ಇವತ್ತು ಆ್ಯಕ್ಚುಲಿ ಅಕ್ಕಿ ಹಿಟ್ಟಿಂದ ರೊಟ್ಟಿ ಮಾಡ್ಕೊಳ್ಳುವ ಪ್ಲ್ಯಾನ್ ಇರಲಿಲ್ಲ. ಅಂದರೆ ಇವಾಗ ಜೋರು ಮಳೆ ಬರ್ತಾ ಇದೆ 3-4 ದಿವಸದಿಂದ, ಹಾಗಾಗಿ ಪವರ್ ಕಟ್ ಕೂಡ ಇತ್ತು. ರಾಘವ್ ಮುಂಚಿನ ದಿನನೇ ಅಂದರೆ ಸ್ಯಾಟರ್ಡೇನೇ ಹೇಳಿದ್ದ ಸಂಡೇಗೆ ಮಸಾಲೆ ದೋಸೆ ಮಾಡಬೇಕು ಅಂತ. ಹಾಗೆ ನಾನು ಮಸಾಲೆ ದೋಸೆಗೆ ಮುಂಚಿನ ದಿನನೇ ಅಂದರೆ ಸ್ಯಾಟರ್ಡೇನೇ ಅಕ್ಕಿ ಕೂಡ ನೆನೆ ಹಾಕಿದ್ದೆ. ಬಟ್ ಕಡಿಯೋದಕ್ಕೆ ಪವರ್ ಇರಲಿಲ್ಲಲ್ಲ, ಹಾಗಾಗಿ ಅಕ್ಕಿ ಹಾಗೆ ನೆನೆಸಿಟ್ಟಿರೋದು ಹಾಗೆ ಇದೆ. ನೆಕ್ಸ್ಟ್ ಪವರ್ ಬಂದಮೇಲೆ ಅದನ್ನು ಕೂಡ ರುಬ್ಕೊಳ್ಳೋದಕ್ಕಿದೆ. ಹಾಗಾಗಿ ಏನು ಮಾಡ್ಕೊಳ್ಳೋದು ಅಂತ ಈ ಥರ ಯೋಚನೆ ಮಾಡ್ತಾ ಇರಬೇಕಿದ್ರೆ ಸಡನ್ನಾಗಿ ನನಗೆ ಅಕ್ಕಿ ರೊಟ್ಟಿ ಮಾಡ್ಕೊಳ್ಳೋಣ ಅಂತ ಹೊಳೀತು. ಅಂದರೆ ಊರಿಗೆ ಬಂದ ಮೇಲೆ ಇದು ಫಸ್ಟ್ ಟೈಮ್ ನಾವು ಮಾಡ್ತಾ ಇರೋದು. ಬ್ಯಾಂಗ್ಳೂರಲ್ಲೆಲ್ಲ ಈ ಥರದ್ದು ರೆಡಿಮೇಡ್ ಅಕ್ಕಿ ಹಿಟ್ಟಿಂದ ರೊಟ್ಟಿ ಮಾಡ್ಕೊಳ್ತಾ ಇದ್ವಿ. ಇವತ್ತು ನಾನು ಏನೇ ತಿಂಡಿ ಮಾಡಬೇಕಿದ್ರು ನಮ್ಮೆಲ್ರಿಗೂ ಅಡ್ಜಸ್ಟ್ ಆಗುವ ಥರ, ಅಂದರೆ ಅಪ್ಪ ಅಮ್ಮನಿಗೂ ಕೂಡ ಅಡ್ಜಸ್ಟ್ ಆಗುವ ಥರ ತಿಂಡಿ ಮಾಡಬೇಕಾಗಿತ್ತು. ರೈಸ್ ಐಟಮ್ ಮಾಡಿದರೆ ಅವ್ರು ತಿನ್ನಲ್ಲ, ಅಂದರೆ ಅದಕ್ಕೆ ಹಾಕಿರುವಂತಹ ಮಸಾಲೆ ಅಮ್ಮನಿಗೆ ಮತ್ತು ಅಪ್ಪನಿಗೆ ಇಷ್ಟ ಆಗಲ್ಲ. ಹಾಗಾಗಿ ಅವರಿಗೂ ಕೂಡ ಇಷ್ಟ ಆಗುವಂತಹ ರೆಡಿಮೇಡ್ ಅಕ್ಕಿ ಹಿಟ್ಟಿಂದ ರೊಟ್ಟಿ ಮಾಡ್ಕೊಂಡಿರೋದು. ಯೂಶ್ವಲಿ ನಾವು ರೈಸ್ ಐಟಮ್ ಏನಾದರೂ ಮಾಡಿದರೆ ಅಪ್ಪ ಮತ್ತು ಅಮ್ಮ ನೀರು ದೋಸೆ ತಿಂತಾರೆ, ನಾವು ರೈಸ್ ಐಟಮ್ ತಿನ್ಕೋತೀವಿ. ನೆಕ್ಸ್ಟ್ ನಾನಿಲ್ಲಿ ಅಕ್ಕಿ ಈ ರೊಟ್ಟಿಯನ್ನು ಈ ಥರ ಬಾಳೆಲೆಯಲ್ಲಿ ತಟ್ಟಿಕೊಂಡು ಮಾಡ್ತಾ ಇದ್ದೀನಿ. ಬೇಕಿದ್ದರೆ ಹಪ್ಪಳದ ಮಿಷಿನ್ ಎಲ್ಲ ಇರುತ್ತಲ್ಲ, ಅದರಲ್ಲಿ ನಾವು ಪ್ರೆಸ್ ಮಾಡಿಕೊಂಡು ಅದರಲ್ಲಿ ಕೂಡ ಮಾಡ್ಕೊಳ್ಳೋಕ್ಕಾಗುತ್ತೆ. ಬಟ್ ಅದಕ್ಕೆ ಆದರೆ 2 ಬಾಳೆ ಎಲೆ ಬೇಕಾಗುತ್ತೆ. ಬಟ್ ನಾನಿಲ್ಲಿ ಒಂದೇ ಬಾಳೆ ಎಲೆಯನ್ನು ಯೂಸ್ ಮಾಡಿಕೊಂಡು ಕೈಯಿಂದ ತಟ್ಟಿಕೊಂಡು ರೊಟ್ಟಿಯನ್ನು ಮಾಡ್ಕೊಳ್ತಾ ಇದ್ದೇನೆ. ಜೊತೆಗೆ ರೊಟ್ಟಿಯನ್ನು ಬೇಯಿಸ್ಕೊಳ್ಳೋದಕ್ಕಿಂತ ಎರಡೂ ಸೈಡ್ಗೂ ತೆಂಗಿನ ಎಣ್ಣೆಯನ್ನು ಹಾಕ್ಕೊಂಡು ಚೆನ್ನಾಗಿ ಬೇಯಿಸ್ಕೊಳ್ತಾ ಇದ್ದೇನೆ. ಇದಕ್ಕೆ ಇವತ್ತು ಏನು ಕಾಂಬಿನೇಷನ್ಗೆ ಅಂತ ಏನು ಮಾಡ್ಕೊಂಡಿರಲಿಲ್ಲ. ಅಂದರೆ ಆಲ್ರೆಡಿ ನಾನು ಆವಾಗಲೇ ಹೇಳ್ದ ಹಾಗೆ ರುಬ್ಕೊಳ್ಳೋದಕ್ಕಿಂತ ಪವರ್ ಇರಲಿಲ್ಲ. ಇಲ್ಲಾಂದರೆ ಇದಕ್ಕೆ ಈ ರೊಟ್ಟಿ ಜೊತೆಗೆ ಈರುಳ್ಳಿ ಚಟ್ನಿ, ಬೆಳ್ಳುಳ್ಳಿ ಚಟ್ನಿ, ಇಲ್ಲ ಹಸಿಮೆಣಸಿನ ಬಿಳಿ ಚಟ್ನಿ ಇದೆಲ್ಲ ಚೆನ್ನಾಗಿರುತ್ತೆ. ನಾನು ಇವತ್ತು ಎಲ್ಲ ರೊಟ್ಟಿಯನ್ನು ಒಂದೇ ಸಲ ಮಾಡಿಬಿಟ್ಟು ಈ ಥರ ಹಾಟ್ ಬಾಕ್ಸಲ್ಲಿ ಹಾಕ್ಕೊಂಡ್ಬಿಡ್ತೀನಿ. ರೊಟ್ಟಿ ಅಂತಲ್ಲ, ಚಪಾತಿಯನ್ನು ಕೂಡ ಹೀಗೆ ಎಲ್ಲವನ್ನ ಬೇಯಿಸಿ ಒಂದು ಹಾಟ್ ಬಾಕ್ಸಲ್ಲಿ ಹಾಕಿಟ್ಟಿರ್ತೀನಿ. ಅಂದರೆ ಯಾವ ಟೈಮಿಗೆ ಬೇಕಿದ್ರೂ ತಿಂದರು ಇದು ಬಿಸಿ ಉಳಿಯದೇ ಇದ್ರೂ ಕೂಡ ಸಾಫ್ಟಾಗಿ ಇರುತ್ತೆ. ಇವತ್ತು ರೊಟ್ಟಿಯನ್ನು ಕೂಡ ಹಾಗೆ ಬೇಯಿಸಿ ಹಾಟ್ ಬಾಕ್ಸಲ್ಲಿ ಹಾಕಿಟ್ಟಿದ್ದೆ. ಯೂಶ್ವಲಿ ನಾನು ನನ್ನ ಬೆಳಿಗ್ಗಿನ ತಿಂಡಿಯನ್ನು 7:30 8 ಗಂಟೆಯ ಒಳಗಡೆ ಮುಗಿಸಿ ಬಿಟ್ಟಿರ್ತೀನಿ. ಇದು ನನ್ನ ಫಿಕ್ಸ್ಡ್ ಟೈಮು. ರಾಘವನಿಗೆ ಸ್ಕೂಲ್ ಇರಲಿ ಇಲ್ಲದೆ ಇರಲಿ ನಾನು 8 ಗಂಟೆಯ ಒಳಗೆ ತಿಂಡಿಯನ್ನು ಮುಗಿಸಿಟ್ಟಿರ್ತೀನಿ. ಬಟ್ ಇವತ್ತು ಅಂತೂ ಸಿಕ್ಕಾಪಟ್ಟೆ ಲೇಟ್ ಆಗೋಯ್ತು. 9 ಗಂಟೆ ಮೇಲೇ ಆಯಿತು ತಿಂಡಿ ತಿನ್ನಬೇಕಿದ್ರೆ. ರೊಟ್ಟಿ ಜೊತೆಗೆ ಬೆಣ್ಣೆಯನ್ನು ಕೂಡ ಸೇರಿಸ್ಕೊಂಡಿದ್ದೀನಿ. ಆಮೇಲೆ ಈ ರೊಟ್ಟಿಗೆ ಬೆಸ್ಟ್ ಕಾಂಬಿನೇಷನ್ ಅಂದರೆ ಬೆಲ್ಲ ಮತ್ತು ಎಣ್ಣೆ, ಇದರ ಕಾಂಬಿನೇಷನ್ ತುಂಬ ಚೆನ್ನಾಗಿರುತ್ತೆ. ಅಕ್ಕಿ ರೊಟ್ಟಿ ಅಂತಲ್ಲ, ಹಲಸಿನಕಾಯ್ದು ಸೊಳೆ ರೊಟ್ಟಿ ಕೂಡ ಮಾಡ್ಕೊಳ್ತೀವಿ, ಅದಕ್ಕೂ ಕೂಡ ಬೆಸ್ಟ್ ಕಾಂಬಿನೇಷನು. ಇದಾದಮೇಲೆ ನಿನ್ನೆ ರಾತ್ರಿದು ಸ್ವಲ್ಪ ಜಿಗುಜ್ಜೆ ಸಾಂಬಾರು ಮಿಕ್ಕಿತ್ತು, ಅದನ್ನು ಕೂಡ ಸೇರಿಸ್ಕೊಂಡು ಈ ಥರ ಹೊರಗಡೆ ಬಂದು ತಿಂಡಿ ತಿಂತಾ ಇದ್ದೀನಿ. ಇದು ನನಗಂತೂ ಸಿಕ್ಕಾಪಟ್ಟೆ ಇಷ್ಟ. ಈ ಥರ ಬೆಳಿಗ್ಗಿನ ತಿಂಡಿಯನ್ನು ಪ್ರಕೃತಿ ಜೊತೆ ನೋಡಿಕೊಂಡು ಎಂಜಾಯ್ ಮಾಡಿಕೊಂಡು ತಿಂದ್ಕೊಳ್ತಾ ಇರ್ತೀನಿ. ಇದಾದಮೇಲೆ ನಂದು ಬ್ರೇಕ್ಫಾಸ್ಟ್ ಎಲ್ಲ ಮುಗಿಸ್ಕೊಂಡಾದ್ಮೇಲೆ ಮಧ್ಯಾಹ್ನದ ಅಡುಗೆಗೆ ಅಂತ ನನ್ನ ಕೆಲಸವನ್ನು ಕಂಟಿನ್ಯೂ ಮಾಡ್ಕೊಳ್ತಾ ಇದ್ದೇನೆ. ಇವತ್ತು ಮಧ್ಯಾಹ್ನದ ಅಡುಗೆಗೆ ನಾನು ಪ್ಲೇನ್ ಆಗಿ ದಾಲು, ಟೊಮೆಟೊ ಸಾರು ಜೊತೆಗೆ ಬದನೆಕಾಯಿದು ಪಲ್ಯ ಕೂಡ ಮಾಡ್ಕೊಳ್ತಾ ಇದ್ದೇನೆ. ಅಂದರೆ ಇವತ್ತು ಪವರ್ ಕಟ್ ಇರೋದ್ರಿಂದ ನಾನು ಯಾವುದೇ ಕಾಯಿ ರುಬ್ಕೊಳ್ಳುವಂತಹ ಪದಾರ್ಥ ಮಾಡ್ಕೊಳ್ತಾ ಇಲ್ಲ. ನಾನು ಆವಾಗಲೇ ದಾಲನ್ನು ಕೂಡ ಬೇಯುವುದಕ್ಕೆ ಇಟ್ಟಿದ್ದೆ, ಅದು ಕೂಡ ಬೆಂದು ವಿಸಿಲ್ ಕೂಡ ರಿಲೀಸ್ ಆಗಿತ್ತು. ಮೊದಲಿಗೆ ನಾನು ಸಿಂಪಲ್ ಆಗಿ ದಾಲು, ಟೊಮೆಟೊ, ತಿಳಿ ಸಾರನ್ನ ಯಾವ ಥರ ಮಾಡ್ಕೊಳ್ಳೋದು ಅಂತ ನಿಮ್ಮ ಜೊತೆ ಶೇರ್ ಮಾಡ್ತಾ ಇದ್ದೇನೆ. ಮೊದಲಿಗೆ ನಾನು ಕುಕ್ಕರಲ್ಲಿ ಆಲ್ರೆಡಿ ಹೇಳಿದ ಹಾಗೆ ದಾಲನ್ನು ಬೇಯುವುದಕ್ಕೆ ಬಿಟ್ಟಿದ್ದೀನಿ. ಇದರ ಗ್ಯಾಸ್ ಕೂಡ ರಿಲೀಸ್ ಆಗಿತ್ತು. ಸ್ವಲ್ಪ ನೀರನ್ನು ಕೂಡ ಸೇರಿಸ್ಕೊಂಡು ಇಲ್ಲಿ ಉಂಡೆ ಹುಳಿಯನ್ನು ಸೇರಿಸ್ಕೊಳ್ತಾ ಇದ್ದೇನೆ. ಸ್ವಲ್ಪ ಬೆಲ್ಲ, ಕಟ್ ಮಾಡಿರುವಂತಹ ಟೊಮೆಟೊ, ಸ್ವಲ್ಪ ಜಜ್ಜಿರುವಂತಹ ಶುಂಠಿ, ಹಸಿಮೆಣಸು, ರುಚಿಗೆ ತಕ್ಕಷ್ಟು ಉಪ್ಪು, ಅರ್ಧ ಸ್ಪೂನ್ನಷ್ಟು ಅರಶಿನ ಪುಡಿ, ಜೊತೆಗೆ ಸ್ವಲ್ಪ ಸ್ಪೈಸಿ ಆಗಿರಲಿ ಅಂತ ಅಚ್ಚ ಖಾರದ ಪುಡಿಯನ್ನು ಕೂಡ ಸೇರಿಸ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡಿ ಟೊಮೆಟೊವನ್ನು ಬೇಯುವುದಕ್ಕೆ ಬಿಡ್ತೀನಿ. ಟೊಮೆಟೊ ಸ್ವಲ್ಪ ಬೆಂದಾದಮೇಲೆ ನಾನಿಲ್ಲಿ MTR ಸಾರಿನ ಪುಡಿಯನ್ನು ಕೂಡ ಸೇರಿಸ್ಕೊಂಡು ಜೊತೆಗೆ ಕಟ್ ಮಾಡಿರುವಂತಹ ಕೊತ್ತಂಬರಿ ಸೊಪ್ಪು ಕೂಡ ಸೇರಿಸ್ಕೊಂಡು ಚೆನ್ನಾಗಿ ಕುದಿಯುವುದಕ್ಕೆ ಬಿಡ್ತೀನಿ. ಇದಾದಮೇಲೆ ನಾನು ಜೊತೆ ಜೊತೆಗೆ ಬದನೆಕಾಯಿದು ಪಲ್ಯ ಕೂಡ ಮಾಡ್ತೀನಿ ಅಂತ ಹೇಳಿದ್ದೆ. ಅದರ ರೆಸಿಪಿಯನ್ನು ಕೂಡ ಇಲ್ಲಿ ಶೇರ್ ಮಾಡ್ಕೊಳ್ತಾ ಇದ್ದೇನೆ. ಒಂದು ಬಾಣಲೆಗೆ ಸ್ವಲ್ಪ ನೀರು ಹಾಕಿ ಆಲ್ರೆಡಿ ಹೇಳಿದ ಹಾಗೆ ನಾನು ಉಂಡೆ ಹುಳಿಯನ್ನು ಕೂಡ ಸೇರಿಸ್ಕೊಳ್ತಾ ಇದ್ದೀನಿ. ರುಚಿಗೆ ತಕ್ಕಷ್ಟು ಬೆಲ್ಲ, ಉಪ್ಪು, ಜೊತೆಗೆ ಅರಶಿನ. ಇದು ಚೆನ್ನಾಗಿ ಕುದಿದಾದ್ಮೇಲೆ ಕಟ್ ಮಾಡಿರುವಂತಹ ಬದನೆಕಾಯಿಯನ್ನು ಕೂಡ ಸೇರಿಸ್ಕೊಳ್ತಾ ಇದ್ದೇನೆ. ನಾನಿಲ್ಲಿ ಬದನೆಕಾಯಿ ರೆಸಿಪಿ ಯಾವುದೇ ಮಾಡ್ಕೊಳ್ಳಿ, ಅದಕ್ಕಿಂತ ಮುಂಚೆನೇ ಒಂದು 10ರಿಂದ 15 ನಿಮಿಷ ನೀರಲ್ಲಿ ನೆನೆಸಿ ಹಾಕಿ ಅದರದ್ದು ಕನರಂತ ಬರುತ್ತೆ ಅಲ್ವಾ, ಅದನ್ನು ತೆಗೆದುಬಿಟ್ಟು 5ರಿಂದ 6 ಸಲ ಚೆನ್ನಾಗಿ ವಾಶ್ ಮಾಡ್ತೀನಿ. ಅದರದ್ದು ಕನರೆಲ್ಲ ಹೋಗಿ ಆದಮೇಲೆ ನಾನಿಲ್ಲಿ ರೆಸಿಪಿಯನ್ನು ಮಾಡ್ಕೊಳ್ಳೋದು. ಇವಾಗ ಇಲ್ಲಿ ಆಲ್ರೆಡಿ ಟೊಮೆಟೊ ಸಾರು ಕುದ್ದು ಆಯಿತು. ನೆಕ್ಸ್ಟ್ ಇಲ್ಲಿ ಬದನೆಕಾಯಿ ಪಲ್ಯ ಕೂಡ ಆಗ್ತಾ ಬಂತು. ಮುಕ್ಕಾಲು ಅಂಶದಷ್ಟು ಬೆಂದಾದಮೇಲೆ ಆಲ್ರೆಡಿ ತುರಿದಿಟ್ಕೊಂಡಿರುವಂತಹ ತೆಂಗಿನಕಾಯಿಯನ್ನು ಕೂಡ ಸೇರಿಸ್ಕೊಂಡು ಅದು ಕೂಡ ಚೆನ್ನಾಗಿ ಬೆಂದಾದಮೇಲೆ ಗ್ಯಾಸನ್ನು ಆಫ್ ಮಾಡಿ ಒಂದು ಲಿಡ್ಡನ್ನು ಕ್ಲೋಸ್ ಮಾಡ್ತೀನಿ. ಇವಾಗ ಇದರ ಜೊತೆ ಜೊತೆಗೆ ಎರಡಕ್ಕೂ ತಿಳಿ ಸಾರಿಗೆ ಮತ್ತು ಪಲ್ಯಕ್ಕೆ ಕೂಡ ಒಗ್ಗರಣೆ ಮಾಡಿಬಿಟ್ಟು ಸಾರನ್ನು ಇನ್ನೊಂದು ಪಾತ್ರಕ್ಕೆ ಶಿಫ್ಟ್ ಮಾಡಿಟ್ಟಿರ್ತೀನಿ. ನೆಕ್ಸ್ಟ್ ನಾನು ಆವಾಗಲೇ ಹೇಳಿದ ಹಾಗೆ ನಮ್ಮ ನೇಬರಲ್ಲಿ ಒಂದು ಫಂಕ್ಷನ್ ಇತ್ತು. ಅದಕ್ಕೆ ನಾನು, ಅಮ್ಮ ಮತ್ತು ಮಕ್ಕಳು ಹೋಗ್ತಾ ಇದ್ವಿ. ಸಿಕ್ಕಾಪಟ್ಟೆ ಮಳೆ ಇತ್ತು. ಫಂಕ್ಷನ್ ಇರುವ ಮನೆ ಮತ್ತು ನಮ್ಮ ಮನೆ ವಾಕೇಬಲ್ ಡಿಸ್ಟೆನ್ಸ್ ಇರೋದ್ರಿಂದ ನಾವು ನಡ್ಕೊಂಡು ಹೋಗ್ತಾ ಇದ್ದೀವಿ. ಇದಾಗಿತ್ತು ಫ್ರೆಂಡ್ಸ್ ಸಂಡೇದು ಸಿಂಪಲ್ ಆಗಿರುವಂತಹ ನನ್ನ ವ್ಲಾಗು. ಈ ವಿಡಿಯೋ ನಿಮಗೆ ಇಷ್ಟ ಆಯಿತು ಅಂತಂದರೆ ಲೈಕ್ ಕೊಡೋದನ್ನು ಮರಿಬೇಡಿ. ನಿಮ್ಮ ವ್ಯಾಲ್ಯೂಬಲ್ ಸಜೆಷನನ್ನು ನನಗೆ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಇನ್ನೊಂದು ಹೊಸ ವಿಡಿಯೋದಲ್ಲಿ ಹೊಸ ಕಂಟೆಂಟ್ ಮೂಲಕ ನಾನು ನಿಮಗೆ ಸಿಗ್ತೀನಿ. ಅಲ್ಲಿಯವರೆಗೂ bye, take care, love you all.